ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜೂನ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ದೊಡ್ಡಕೆರೆ ಮೈದಾನದ ಡಿ ದೇವರಾಜ ಅರಸ್ ವಿವಿಧೋದ್ದೇಶ ಕ್ರೀಡಾಂಗಣದಲ್ಲಿ ಬೆಂಗಳೂರಿನ ಪ್ರಕೃತಿ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ನಲವತ್ತೇಳು ಜೊತೆ ನಾಡಕುಸ್ತಿ ಹಾಗೂ ಮಹಾರಾಜ ಯದುವೀರ್ ಒಡೆಯರ್ ಕಪ್ ಪಂದ್ಯಾವಳಿಯಲ್ಲಿ ಗೆಲುವಿಗಾಗಿ ಸೆಣಸಾಡಿದ ಪೈಲ್ವಾನರು ಅಖಾಡದಲ್ಲಿ ಧೂಳೆಬ್ಬಿಸಿದರು. ನಂತರ ಮಹಿಳೆಯರು ಸಹ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ಕುಸ್ತಿ ಪಂದ್ಯಾವಳಿಯನ್ನು ನೆಲಮಂಗಲ ಶಿವಾನಂದ ಆಶ್ರಮದ ಪೀಠಾಧ್ಯಕ್ಷ ರಮಣಾನಂದನಾಥ ಸ್ವಾಮೀಜಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ mysuru ಕೊಡಗು ಸಂಸದ ಶ್ರೀ ಯದುವೀರ್ ಒಡೆಯರ್, ಪೈಲ್ವಾನ್ ಅಮೃತ್, KARNATAKA ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಎಸ್ ಇ ಸುಧೀಂದ್ರ, ವೈಬರ್ ನೇತ್ರಾಲಯದ ಬೆಟ್ಟತಿಮ್ಮೇಗೌಡ, ಪ್ರಕೃತಿ ಫೌಂಡೇಶನ್ ಅಧ್ಯಕ್ಷ ಕಿರಣ್ ಕುಮಾರ್, ಬನ್ನೂರು ಸಿದ್ದರಾಜು, ಪೈ ಕೆ ಮಧುಸೂದನ್, ಪೈ ಗಂಜಾಂ ಮಂಜು ಹಾಗೂ ಕುಸ್ತಿಪಟುಗಳು ಭಾಗವಹಿಸಿದ್ದರು.
ನಮ್ಮ ಮೈಸೂರಿನಲ್ಲಿ ಇವರು ಕೆಲವು ನಮ್ಮ ಅಭಿಮಾನಿಗಳು, ಕೆಲವು ನಮ್ಮ ಎಲ್ಲ ಸಂಘಟನೆಯವರು ಸೇರಿರೋರು ಈ ಒಂದು ಒಡೆಯರ್ ಕಪ್ ಅಂತ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ, ಸಂಘಟಿಸಿದ್ದಾರೆ. ಅತ್ಯಂತ ಸಂತೋಷದ ವಿಚಾರ. ಕುಸ್ತಿ ಮೈಸೂರಿಗೆ ಬರೀ ಒಂದು ಕ್ರೀಡೆ ಅಲ್ಲ, ಅದು ಒಂದು ಭಾವನೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಒಳ್ಳೆ ಪಂದ್ಯಾವಳಿಗಳು, ಒಳ್ಳೆ ಸ್ಪರ್ಧೆಯನ್ನು ಮಾಡಬೇಕಾಗಿರೋದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ಒಳ್ಳೆ ಪಂದ್ಯಾವಳಿಯನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಅತ್ಯಂತ ಸಂತೋಷದ ವಿಚಾರ. ಇನ್ನು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಬೆಳೀಲಿ, ಮತ್ತೆ ಇಡೀ ಮೈಸೂರಿಗೆ ಒಂದು ಕುಸ್ತಿ ಹೋರಾಟ ಒಂದು ಇನ್ನೂ ಪ್ರಬಲ ಪ್ರಬಲವಾಗಿ ಆಗ್ಬೇಕಾಗಿದೆ. ಇಲ್ಲಿ ಇನ್ನು ಬರೋ ವರ್ಷಗಳಲ್ಲಿ ಇದು ಇಡೀ ಸ್ಟ್ಯಾಂಡ್ ಏನಿದೆ ಅದು ಪೂರ್ತಿ ತುಂಬೋಗಿರ್ಬೇಕು, ಮತ್ತೆ ಇನ್ನೂ ದೊಡ್ಡ ಕ್ರೀಡಾಂಗಣ ಅವಶ್ಯಕತೆ ಅವಶ್ಯಕತೆ ಇರಬೇಕಾಗಿರ್ತಕ್ಕಂಥದ್ದು ಈ ಒಂದು ಪಂದ್ಯಾವಳಿ ಮೂಲಕ ಆಗ್ಲಿ ಅಂತ ನಾವು ಭಾವಿಸ್ತೇವೆ. ಕುಸ್ತಿ ಕ್ರೀಡೆಯ ಒಂದು ಹಿರಿಯರಾದಂಥ ಸುಮಾರು ತೊಂಬತ್ತು ವರ್ಷ ಪೂರೈಸಿರೋ ಸಂದರ್ಭದಲ್ಲಿ
ದೊಡ್ಡವಾಡ ಮುದುಕಪ್ಪ.
ದೊಡ್ಡಗಾಡ್ ಮುಗು ಮುದ್ ಮುದ್ಕಪ್ಪ ಅವ್ರಿಗೆ ನಾವು ಇವತ್ತು ಸನ್ಮಾನವನ್ನು ಮಾಡಿದ್ದೀವಿ. ಅವರ ಹೋರಾಟದ ಮೂಲಕ ಇವತ್ತು ನಮ್ಮೆಲ್ಲರ ಯುವಕರು ಈ ಒಂದು ಕುಸ್ತಿಯಲ್ಲಿ ಪಾಲ್ಗೊಳ್ಳುವಂಥದ್ದು ಸಾಧ್ಯ ಆಗಿದೆ. ಇಂಥ ಹಿರಿಯರನ್ನು ನಾವು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡೋ ಮೂಲಕ ಮುಂಬರೋ ಪೀಳಿಗೆಗೂ ಕೂಡ ಒಂದು ಪ್ರೇರಣೆ ಕೊಡುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಒಳ್ಳೆ ಒಂದು ಕೆಲಸವನ್ನು ಮಾಡಿದರೆ ಈ ಕಾರ್ಯಕ್ರಮದ ಸಂಘಟಿಸ ಸಂಘಟಕರು ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಒಳ್ಳೆ ಮುಖ್ಯವಾದ ಕಾರ್ಯಕ್ರಮ ಇವತ್ತೇನು ನಡೀತಾ ಇದೆ. ಪ್ರಕೃತಿ ಫೌಂಡೇಶನ ಸ್ಥಾಪಕರು, ಅಧ್ಯಕ್ಷರು ಬರೀ ಲೋಕೇಶ್ ಗೌಡ ಅಂತ ಹೇಳ್ತಾರೆ, ಬಿ ಕೆ ಲೋಕೇಶ್ ಗೌಡ ಅವರು. ಅದ್ರ ಜೊತೆ ನಮ್ಮ ಯುವ ಕಾಂಗ್ರೆಸ್ನ ಸ್ನೇಹಿತರುಗಳು ಎಷ್ಟು ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಕಾರ್ಯಕ್ರಮ ಇದು. ಇವತ್ತೆಲ್ಲರೂ ಹೇಳ್ತಾ ಇದ್ರು, ಇದು ಸ್ವಾಮೀಜಿಗಳು ಈಗ ತಾನೇ ತಿಳಿಸಿದ್ರು ತಮಗೆ ಏನಂತ, ಕ್ರಿಕೆಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮ ತಾವುಗಳು ದಯಮಾಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ನಶಿಸಿ ಹೋಗ್ತಾ ಇದೆ ಅಂದರೆ ಎಲ್ಲಿ ನಶಿಸಿ ಹೋಗ್ತಾ ಇದ್ದಾರೆ ನೋಡಿ, ಜನ ಹೆಂಗಿದ್ದಾರೆ ಸ್ವಾಮಿಗಳೇ, ತಾವು ನೋಡಬೇಕು ಎಷ್ಟು ಚೆನ್ನಾಗಿ ಜನ ಸೇರಿದ್ದಾರೆ. ನಶಿಸಿ ಹೋಗ್ತಾ ಅಂತ ಕುಸ್ತಿ ಪಂದ್ಯಾವಳಿಗಳು ಆಗ್ತಾ ಇಲ್ಲ. ಇದು ರಾಘವೇಂದ್ರ ಅವರು, ಸೂರಜ್ ಅವರು ಹರಿಯಾಣದಿಂದ ಬಂದಿದ್ದಾರೆ ಜನಗಳು, ಇಲ್ಲಿ ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಪುಣೆಯಿಂದ, ಮಧ್ಯಪ್ರದೇಶದಿಂದ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕಾ ಒಂದು ನಮ್ಮ ಸರ್ಕಾರ ವತಿಯಿಂದ ಕೂಡ ಹಾಗೂ ನಮ್ಮ ಪ್ರಕೃತಿ ಫೌಂಡೇಶನ್ ಮೂಲಕನೂ ನಾವು ತಮ್ಮ ಜೊತೆ ಇರ್ತೀವಿ ಈ ಕಾರ್ಯಕ್ರಮಕ್ಕೆ ಅನ್ನೋದು ಬಹಳ ಮುಖ್ಯವಾದ ಸಂದೇಶ ಕೊಡ್ತಾ ಇದೀವಿ ಇವತ್ತು. ಬರೀ ಮೈಸೂರಲ್ಲ, ಎಲ್ಲ ಕಡೆ ಈ ಪ್ರಕೃತಿ ಫೌಂಡೇಶನ್ ಅವ್ರಿಗೆ ಕರೆ ಕೊಡ್ತೀನಿ ಇವತ್ತು. ಇವರೆಲ್ಲ ಕಡೆನೂ ಒಳ್ಳೊಳ್ಳೆ ಕಾರ್ಯಕ್ರಮ ಏನು ನಡೀತಾ ಮಾಡ್ತಾ ಇದ್ದಾರೆ. ಕುಸ್ತಿ ಪಂದ್ಯಾವಳಿ ಮೊದಲು ಮೊದಲು ಮನೆಗಳು ನಡೀತಾ ಇತ್ತು. ಬೆಂಗಳೂರಲ್ಲಿ ನಾನು ನೋಡಿರೋಂಥದ್ದು ಬಾಪಿ ಜನರ ಪಕ್ಕದಲ್ಲಿ ಎಂತೆಂಥ ಕುಸ್ತಿ ಪಟುಗಳಿದ್ರು. KARNATAKA ವಿದ್ಯುತ್ ಕಾರ್ಖಾನೆ ಅಧ್ಯಕ್ಷ ನಮ್ಮ ಮದರವರು ಅಧ್ಯಕ್ಷರಾಗಿದ್ರಲ್ಲಿ. ಅಲ್ಲಿಗೆ ನಾನು ಇನಾಗ್ರೇಷನ್ ಅವ್ರ ಜೊತೆ ಹೋಗ್ತಾ ಇದ್ದೆ. ಎಷ್ಟು ಜನ ಸೇರೋರು. ಕುಸ್ತಿ ಅಂದ್ರೆ ಒಂದು ದೊಡ್ಡ ವಿಚಾರ. ಈಗೆಲ್ಲ ಒಂದು ಒಂದು ಲೆಕ್ಕಕ್ಕೆ ಬರ್ತಾ ಇದೆ. ಒಳ್ಳೇದಾಗ್ಲಿ. ಇನ್ನು ಮುಂದೆ ಮುಂದೆ ದಿನಗಳಲ್ಲಿ ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳಾಗ್ತದೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಏನು ಜನ ಸೇರ್ತಾ ಇದ್ದಾರೆ ಫೌಂಡೇಶನ್, ಪ್ರಕೃತಿ ಫೌಂಡೇಶನ್ ಪರವಾಗಿ, ಇದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಡೆಯರ್ ಒಡೆಯರು ಮಾನ್ಯ ಲೋಕಸಭಾ ಸದಸ್ಯರು ಕೂಡ ಈಗ ಇನ್ನೇನು ಬರ್ತಾ ಇದ್ದಾರೆ, ಅವ್ರಿಗೂ ಒಂದು ಸ್ವಾಗತ ಬಯಸ್ತಾ, ಈ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಿಗೆ ಹಳ್ಳಿಗಳಲ್ಲಿ ಇರ್ತಾ ಇತ್ತು ಮೊದಲು, ಸಿಟಿಗೆ ಬಂದಿದೆ.
ಯದುವೀರ ಒಡೆಯರ್ ಹೆಸರಲ್ಲಿ.
ಇದೇ ರೀತಿ ಮೈಸೂರಿಂದ ಹಿಡಿದು ಈಗ ಡೆಲ್ಲಿವರೆಗೂ ಹೋಗಿ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳು, ನೀವು ಕಲರಿ ಪೈಯಟ್ಟು ಅಂತ ಕೇಳಿರ್ತೀರ ನೋಡಿ, ಆ ಕಲರಿ ಪೈಯಟ್ಟಿಗೆ ಐದು ಲಕ್ಷ ರೂಪಾಯಿ ಗೆದ್ದಿರೋ ಅಂಥವ್ರಿಗೆ ಐದು ಲಕ್ಷ ರೂಪಾಯಿ ಯಾರು ಗೋಲ್ಡ್ ಮೆಡಲಿಸ್ಟ್, ಸಿಲ್ವರ್ ಯಾರು ತೊಗೊಂಡಿರೋ ಅವ್ರಿಗೆ ಮೂರು ಲಕ್ಷ, ಎರಡು ಲಕ್ಷ ರೂಪಾಯಿ ಕಾಪರ್, ಏನು ಕಾಪರ್ ಗೆದ್ದಿದ್ದಾರೆ ಅವ್ರು ಎರಡು ಲಕ್ಷ ರೂಪಾಯಿ. ಇದು ಸುಮ್ಮನೆ ಅಲ್ಲ, ಸ್ಪೋರ್ಟ್ಸ್ಗೆ, ಕ್ರೀಡೆಗೆ ಒತ್ತು ಕೊಟ್ಟಿರೋಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಶ್ಲಾಘಿಸಲೇಬೇಕಿತ್ತು ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈ ಈ ಒಂದು mysuru ಭಾಗದವರೇ ಮುಖ್ಯಮಂತ್ರಿಗಳು ಪ್ರತಿ ವರ್ಷನೂ ದಸರಾ ದಸರಾ ಮಹೋತ್ಸವದಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿರೋಂಥವ್ರು. ಮೂರು ಮೂರು ಐದು ಮೂರು ಎಂಟು ಎಂಟನೇ ತಾನೇ ಮಾಡಿದ್ದು ಮುಖ್ಯಮಂತ್ರಿಗಳು, ಒಂದಲ್ಲ ಎಂಟನೇ ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಥರ ಕಾರ್ಯಕ್ರಮಗಳಿಗೆ, ಅದು ಏನು ಹಳ್ಳಿದು ಇಂದ ಡೆಲ್ಲಿವರೆಗೂ ಈ ಕುಸ್ತಿಯನ್ನ ತೋರಿಸಿದಂಥ ಮುಖ್ಯಮಂತ್ರಿಗಳು ನಾನು ಬಹಳ ಈ ಸಂದರ್ಭದಲ್ಲಿ ಅವರು ಅವ್ರ ಬಗ್ಗೆನೂ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಎಲ್ಲ ನಮ್ಮ ಸ್ವಾಮಿಗಳು, ನಮ್ಮ ಸ್ವಾಮಿಗಳು ಏನು ಬಂದಿದ್ದಾರೆ ಇವತ್ತು, ನಮ್ಮ ಪ್ರಕೃತಿ ಫೌಂಡೇಶನ್ ಅವರು ಎಲ್ಲರಿಗೂ ಒಳ್ಳೆಯ ಕಾರ್ಯಕ್ರಮ ಏನು ಯಶಸ್ವಿಯಾಗಿ ನಡೀತಾ ಇದೆ, ಇದು ಸಾಕಷ್ಟು ಮಟ್ಟದಲ್ಲಿ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ.
ಈ ಒಂದು ಈಗ ಜ್ಯೋತಿ ಬೆಳಗುವುದರ ಮುಖಾಂತರ ಈ ದಿನದ ಕುಸ್ತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ವಸತಿಯ ಶ್ರೀ ಶ್ರೀ ರಮಾನಂದ ಸ್ವಾಮೀಜಿಯವರು ಅಮೃತ ಹಸ್ತದಿಂದ ಈ ಒಂದು ಜ್ಯೋತಿ ಬೆಳಗುವುದರ ಮುಖಾಂತರ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಈಗಾಗಲೇ ಚಾಲನೆಯನ್ನು ನೀಡಲಾಗಿದೆ. ವಸತಿ ಬರ್ತದೆ.
ಪಂದ್ಯಾವಳಿಗೆ ಇವತ್ತು ಅಂಬಾತಾಯ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.